ಅಲ್ಲಿ ಮಲ್ಲಪ್ಪ ತಾತ ಮಲ್ಲಾರಾಧ್ಯ ಮಲ್ಲಪ್ಪಾರಾಧ್ಯ ಅಂತ ಅಂದಾರಲ್ಲ, ಅದು ಇತ್ತೀಚಲಾಗಿ ಬಂದಿರತಕ್ಕಂಥ ಶಬ್ದ ಅದು. ಆರಾಧ್ಯರು ಯಾಕೆ ಬಂದ್ರೋ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಲ್ಲ, ವಿಶ್ಲೇಷಣೆ ಮಾಡುವಂಥದ್ದು ಇಲ್ಲ. ನಮ್ಮೂರ್ಗೆ ಹೋಗೋ ದಾರಿ ನಾ ಹಿಡಿದು ಹೋಗ್ತೀನಿ, ಇನ್ನೊಂದು ಊರ್ ದಾರಿ ನಾನು ಯಾಕೆ ತಗೊಳ್ಳಿ? ನಮ್ಮ ಮನೆ ಅಲ್ಲಿ ಕಾಕಂಡಿಗೆ ಒಳಗೆ ಆಗಿ ಹೋಗಿರ್ತಕ್ಕಂಥ ಮಹಾತ್ಮ ಇದಕ್ಕ ಕೋರಿಸಿದ್ದೇಶ್ವರ ಬಗ್ಗೆ ನಾನು ಹೇಳ್ತೀನಿ. ಮುಂದೆ 6ನೇ 7ನೇ ಸಂಧಿಗೆ ಹೋಗ್ತೀನಿ, ಮತ್ತೆ ನಾ ಮುಂದುವರೆದು ಮಾಳಮ್ಮಗೌಡ 12 ಎಕರೆ ಜಾಗ ಕೊಟ್ಟಲ್ಲಿ ಆ ಮಠದ ದಾಸೋಹ ನಡೀಲಿ, ಪೂಜೆ ಪುನಸ್ಕಾರ ನಡೀಲಿ, ಬಂದು ಹೋಗ್ತಕ್ಕಂಥ ಅತಿಥಿ ಸತ್ಕಾರಕ್ಕೆ ನಡೀಲಿ ಅಂತ ಹೇಳಿ ಕೊಟ್ಟಿರ್ತಾರೆ. ಇದು ಪುರಾಣದಾಗ ಬರೀತಾರೆ. ಅವ್ರ ಮಠದವ್ರಿಗೆ ಅವ್ರು ಹೆಂಗ್ ಕೊಡ್ತಾರೆ ಇದ್ದ ಅವ್ರ ಮನೆಯವ್ರಿಗೆ ಅಂತ. ಅವರೆಲ್ಲ ಮನಿ ಬಿಟ್ಟು ತ್ಯಾಗ ಮಾಡಿ ಈ ಕಡೆ ಬಂದಾರ. ಬಂದ ಮ್ಯಾಕ ಅದು ಮಠದ ಒಂದು ದೇವರ ಸಂಪ್ರದಾಯಕ್ಕೆ ಅಲ್ಲಿ ನಡೀಲಿ ಅಂತೇಳಿ ಅದು ಕೊಟ್ಟಿರ್ತಕ್ಕಂಥದ್ದು ಅವ್ರ ಪುರಾಣದಾಗ ಬರ್ದಾರ, ನಾನು ಬರ್ದಿಲ್ಲ. ಮತ್ತೆ ನನಗಂದಿರಿ, ಅವ್ರ ಪುರಾಣದಾಗ ಬರ್ದಿದ್ದೆ. ಇನ್ನು ಮುಂದೆ 7ನೇ ಸಂಧಿಯೊಳಗ ಕೋರಿಸಿದ್ದನು ಶರಣ ಮಲ್ಲಪ್ಪ ತಾತನ ಆಜ್ಞೆಯನ್ನು ಪಡೆದು, ಇಲ್ಲಿ ಯಾರ ಆಜ್ಞೆ? ಮಲ್ಲಾರಾಧ್ಯರ ಆಜ್ಞೆ ಪಡೆದ್ರ, ಮಲ್ಲಪ್ಪ ತಾತನ ಆಜ್ಞೆ ಪಡೆದ್ರ? ಮಲ್ಲಪ್ಪ ತಾತನ ಆಜ್ಞೆಯನ್ನ ಪಡೆದು ಗುಳ್ಳಾಳ ಗ್ರಾಮಕ್ಕೆ ಬರುವರು. ಮತ್ತೆ ಇಂಥ ಅವಾಂತರ ತಿರುಚಿ ಅನುಭವ ಮಂಟಪನೇ ಇಲ್ಲ, ಬಸವಣ್ಣ ಹುಟ್ಟಿಲ್ಲ ಅಂತ ನಮ್ಮ ಮುಂದೆ ಈ ಮಲ್ಲಪ್ಪ ಹಾಡ್ಸೋದು ಏನ್ ಕೆಲವು ಮಂದಿ. ಇದು ನಾನು ಬರ್ದಿರಿ, ನೀವು ಬರ್ದಿರಿ, ನೀವು ನನಗೆ ತಂದು ಕೊಟ್ಟಿರಿ, ಏನು ಹೊನ್ಕಲ್ ಅಣ್ಣವ್ರು ತಂದು ಕೊಟ್ರ ನನಗ? ನಾ ಅವರು ತಂದು ಕೊಟ್ಟಿಲ್ಲ, ಯಾರು ತಂದು ಕೊಟ್ಟಿಲ್ಲ. ಇದು ಇರ್ತಕ್ಕಂಥ ವಾಸ್ತವಾಂಶವನ್ನ ಇವತ್ತ ಮರೆಮಾಚಿ ಹೋಗ್ತಕ್ಕಂಥ ಸಂದರ್ಭದೊಳಗ ಅಲ್ಲಿ ವಿಚಾರ ಮಾಡಿ ಬರಿಬೇಕಾಗ್ತದೆ. ಅವರು ಅಲ್ಲಿಗೆ ಹೋದ್ರು, ಮುಂದೆ ಗುಳ್ಳಾಳ ಗ್ರಾಮಕ್ಕೆ ಹೋದ್ರು. ಅಲ್ಲಿಂದ ಮತ್ತೆ ಮುಂದೆ 8ನೇ ಸಂಧಿ ಬಲ್ಲಿ ಬರ್ತದಲ್ಲಿ. ಅಲ್ಲಿನೂ ಇಲ್ಲಿ ನಾಲ್ವಾರದೊಳಗೆ ಕೋರಿಸಿದ್ದೇಶ್ವರ ಚರಿಯ ಅಲ್ಲೆಲ್ಲ ಅವ್ರ ಪವಾಡಗಳು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಡೆದು ಅಲ್ಲಿ ಕೋರಿಸಿದ್ದೇಶ್ವರ ಮಲ್ಲಪ್ಪ ತಾತನ ಕಾಕಂಡಿಕೆಯಿಂದ ನಾಲ್ವಾರಕ್ಕೆ ಬರಮಾಡಿಕೊಳ್ಳುವರು. ಅಲ್ಲಿಂದ ಅಲ್ಲಿಗೆ ಬರಮಾಡಿಕೊಂಡ್ರು. ಯಾರಿಗೆ? ಮಲ್ಲಪ್ಪ ತಾತ. ಮತ್ತು ಮಲ್ಲರಾಧ್ಯಕ್ಕೆ ಬರಮಾಡ್ಕೊಂಡ್ರು ಯಾಕೆ ಬರಲಿಲ್ಲ? ಯಾಕೆ ಬರೀಲಿಲ್ಲ? ಮತ್ತ ಮಲ್ಲಪ್ಪ ತಾತನಿಂದ ಕೋರಿಸಿದ್ದೇಶ್ವರನು ಶಿವಾದ್ವೈತ ತತ್ವವನ್ನು ತಿಳಿದುಕೊಳ್ಳುವನು. 8ನೇ ಸಂಧಿ. ಮತ್ತ ಮಲ್ಲರಾಜ್ಯರಿಂದ ಶಿವಾದ್ವೈತ ತತ್ವವನ್ನು ತಿಳಿದುಕೊಂಡ್ರೆ ಯಾಕೆ ಬರೀಲಿಲ್ಲ? ಅದು ಹಂಗೆ ಯಾಕೆ ಪ್ರಿಂಟ್ ಮಾಡ್ಲಿಲ್ಲ? ಮುಂದ 9ನೇ ಸಂಧಿಯೊಳಗ ಕೋರಿಸಿದ್ದೇಶ್ವರನು ಮಲ್ಲಪ್ಪ ತಾತನ ಆಜ್ಞೆ ಪ್ರಕಾರ ಕಾಕಂಡಿಗೆ ಗ್ರಾಮಕ್ಕೆ ಬಂದು ಆಶೀರ್ವಾದ ಪಡ್ಕೊಂಡು ಹೋದ್ರು. ಈ ರೀತಿ 60% ಭಾಗ ಪುರಾಣದೊಳಗ ಮಲ್ಲಪ್ಪ ತಾತ ಗುರು ಶಿಷ್ಯರ ಕೋರಿಸಿದ್ದೇಶ್ವರ ಸಂಬಂಧದ ವಿಷಯವನ್ನ ಅವರು ಬರೆದರು. ಯಾರು ಬರೆದರು? ಬರ್ಸಿ ಇವರು ಸಿದ್ದಪ್ಪ ಶಾಸ್ತ್ರಿಗಳು ಬರ್ಸಿದ್ರು. ಮಠದ ಕುನ್ನೊಟ್ಟಿಗೆ ಮಠದಿಂದ ಪ್ರಕಾಶನ ಆಯಿತು, ನಾಲ್ವಾರು ಮಠದಿಂದ ಅದು ಅಲ್ಲಿ ಬಿಡುಗಡೆ ಎಲ್ಲ ಪುರಾಣ ಬಂತು. ಅದೇ ಪುರಾಣ ಎಲ್ಲ ಕಡೆಗೆ ಹಚ್ತಾರೆ, ಅದೇ ಪುರಾಣ ಕೇಳ್ತೀವಿ. ಮತ್ತು ಅದೇ ಪುರಾಣ ಕೇಳ್ತೀವಿ, ಅದೇ ಪುರಾಣ ಹಚ್ತಾರ, ಅದೆಲ್ಲ ಮಾಡೀವಿ. ಮಲ್ಲಾರಾಧ್ಯ ಅನ್ನೋದನ್ನ ಹೆಂಗ್ ಗೊತ್ತು ನನಗೆ ಗೊತ್ತಿಲ್ಲ. ಆರಾಧ್ಯ ಅನ್ನೋದು ಅದಕ್ಕೆ ಇರ್ತಕ್ಕಂಥ ವಾಸ್ತವಾಂಶ ಬರೆದು ಅವ್ರದೇ ಪುರಾಣ ಹಾಕಿನಿ ಇದ್ರ ಪುಸ್ತಕದಾಗ. ಏನ್ರಿ ಲಕ್ಷ್ಮಣ್ ಅವ್ರೆ, ನಂದು ಹಾಕಿಲ್ಲ, ನನ್ನ ಚರಿತ್ರೆ ನಾ ಬರ್ದಿದ್ದು ಅಲ್ಲಿದು, ಅವ್ರು ಬರ್ದಿದ್ದನ್ನು ನಾನು ಹಾಕಿದ್ದೀನಿ. ಇದು ಅಲ್ಲ, ಎಲ್ಲೇ ಹುಟ್ಟಿದ, ಎಲ್ಲೋ ಬೆಳೆದ, ಯಾರ್ದೋ ಹೆಸರ, ಯಾರೋ ಮತ್ತೊಂದು ಹೆಸರು ಅಂತಾರ, ಇವ್ರು ಏನೋ ಅಭಿಮಾನಕ್ಕೆ ಬರ್ದಿರ್ಬೇಕು. ಇದು ಯಾರು ದುರಭಿಮಾನನ? ಅವ್ರ ಪುರಾಣದಾಗಿರೋದು, ಪುರಾಣದಾಗಿರೋ ದುರಭಿಮಾನನ ಇದು ಯಾರು ಬರ್ದ್ರು? ಮತ್ತ ಅವರೇ ಬರ್ದಿದ್ದಕ್ಕೆ ನಾನು ಬರ್ದ್ರೆ ಹಿಂಗಂತಾರ. ಮತ್ ನಾ ಏನ್ ಹುಟ್ಟಿಸೋ ಬರ್ದಿದ್ರ ಅನ್ರಿ ನೀವು. ನಾನು ಹುಟ್ಟಿಸುವಂದು ಮಲ್ಲಪ್ಪ ತಾತನ ಬಗ್ಗೆ ಹೊಸ ಹೆಸರು ತಗೊಂಡು ಬರ್ದಿದ್ದೇವು ಅಂದ್ರೆ ಅದಕ್ಕೆ ಅನ್ರಿ. ನೀವು ಹೇಳ್ರಿ, ನಾನು ಕ್ವಶನ್ ಕೇಳ್ತೀನಿ ಅದ್ರ ಬಗ್ಗೆ. ಅದಾಗ ನೀವು ಕೇಳಿದ್ರೆ ನಾ ಹೇಳ್ತೀನಿ. ಮಲ್ಲಪ್ಪ ತಾತನ ನಾವ್ ಯಾಕಂತೀವಿ ಇಂಥ ಶರಣರ ಬಗ್ಗೆ ಇವತ್ತು ಅವಹೇಳನ ಕಾರ್ಯ ಆಗಬಾರ್ದು, ಶರಣರ ಇತಿಹಾಸವನ್ನ ಮುಚ್ಚು ಮರಿ ಆಗಬಾರ್ದು, ಶರಣರನ್ನ ಇವತ್ತು ಮಾಡಿರ್ತಕ್ಕಂಥ ಸೇವೆಯನ್ನ ಸ್ಮರಿಸಬೇಕು. ಇಂಥ ಶರಣರ ಅಲ್ಲಿ ಇಷ್ಟೇ ಅಲ್ಲ, ಇವರ ಶಿಷ್ಯರು ಶಂಕರಲಿಂಗೇಶ್ವರ ಬ್ರಾಹ್ಮಣರು ಇರ್ತಾರ. ಇನ್ನೊಬ್ರು ಬಾಯಿಯಿಂದ ಕೇಳಿ ಹೇಳೋದು ಬೇರೆ, ದಾಖಲೆಗಳ ಮೂಲಕ ಮುಂದಿಟ್ಟುಕೊಂಡು ಹೇಳಿ ಮಾತಾಡೋದೇ ಬೇರೆ. ಇದು ನಾನು ಅನಿಸಿಕೆ, ನನ್ನ ಬಾಯಿ ಬಂದಿದ್ದು ಹೇಳಕತ್ತಿಲ್ಲ, ಆಧಾರಗಳನ್ನ ಇಟ್ಟುಕೊಂಡು ನಾನು ಮಾತಾಡ್ಲಕತ್ತಿದ್ದೀನಿ. ಆಧಾರಗಳನ್ನ ಈ ರೀತಿ ಅವ. ಇಂಥ ಮಲ್ಲಪ್ಪ ತಾತನ ಒಂದು ಚರಿತ್ರೆಯ ಪುಸ್ತಕವನ್ನ ಇವತ್ತ ನಮ್ಮ ಸತ್ಯಂಪೇಟೆ ಸಾಹೇಬರು ಇವತ್ತ ಈ ಬಸವ ಒಂದು ಎಂಥ ಕಾರ್ಯಕ್ರಮ ಇದೆ, ಇಂಥ ಕಾರ್ಯಕ್ರಮದೊಳಗ ಬಿಡುಗಡೆ ಮಾಡಿಸಿ ನಮ್ಮ ಯಾರೇ ಇನ್ನೊಬ್ರು ನಮಗ ಏನಾದ್ರೂ ಇದ್ರ ಬಗ್ಗೆ ಮಾತಾಡ್ತಾರ ಅಂತಂದ್ರು ಇದ್ರ ಒಳಗೆ ಇದ್ರ ಸತ್ಯಾಂಶಗಳನ್ನ ಇದ್ರೊಳಗೆ ಇಟ್ಟು ಇದ್ರೊಳಗೆ ಬರೆದು ಈ ಆಧಾರದಲ್ಲಿ ಅನುಬಂಧದೊಳಗೆ ಹಾಕಿ ಇದನ್ನ ತಿಳ್ಕೊಂಡು ಅವರೇ ಯಾರು ಓದ್ದೋರು ಅವ್ರು ತಿಳ್ಕೊಂಡು ಅದಕ್ಕ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬಹುದು ಅಂತ ಹೇಳಿ ನಾನು ಹೇಳ್ತಾ ಈ ಸಂದರ್ಭದೊಳಗ ಎಲ್ಲರಿಗೂ ನಾನು ಕೈ ಮುಗಿದು ನನ್ನ ಕಾರ್ಯಕ್ರಮ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.